ಪ್ರೀತಿಯ ವೀಕ್ಷಕರೇ, nature life DK YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು angayali aarogya ಎಂಬ ಪದವನ್ನ ಕೇಳುತ್ತಲೇ ಇರುತ್ತೇವೆ. ಹಾಗಾದರೆ ನಮ್ಮ ಅಂಗೈಯಲ್ಲಿ ಯಾವ ರೀತಿಯ ಆರೋಗ್ಯ ಅಡಗಿದೆ? ನಮ್ಮ ಬೆರಳುಗಳು ಯಾವ ಪಂಚಭೂತಗಳಿಂದ ಕೂಡಿದೆ? ಪಂಚತತ್ವಗಳು ಏನು? ಯಾವ ಬೆರಳು ಯಾವ ಪಂಚತತ್ವ ಮತ್ತು ಇಂದ್ರಿಯಗಳಿಂದ ಕೂಡಿದೆ ಎಂಬುದನ್ನ ನೋಡೋಣ. ನಮ್ಮ ಕೈ ಬೆರಳಿನಲ್ಲಿರುವ ಪಂಚತತ್ವಗಳು, ಪಂಚೇಂದ್ರಿಯಗಳು ಹಾಗೂ ಅದರ ಪಂಚಗುಣಗಳು, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಪಂಚತತ್ವಗಳು ಮತ್ತು ಬೆರಳುಗಳ ಸಂಬಂಧ ಹೇಗೆ ಇರುತ್ತದೆ ಎಂದರೆ, ಹೆಬ್ಬೆರಳು, ಹೆಬ್ಬೆರಳಿನ ತತ್ವ ಅಗ್ನಿ ಮತ್ತು ಇಂದ್ರಿಯ ಕಣ್ಣು. ತೋರು ಬೆರಳಿನ ತತ್ವ ವಾಯು ಮತ್ತು ಇಂದ್ರಿಯ ಮೂಗು. ಮಧ್ಯದ ಬೆರಳಿನ ತತ್ವ ಆಕಾಶ, ಇಂದ್ರಿಯ ಕಿವಿ. ಉಂಗುರದ ಬೆರಳಿನ ತತ್ವ ಪೃಥ್ವಿ, ಇಂದ್ರಿಯ ಚರ್ಮ. ಕಿರು ಬೆರಳಿನ ತತ್ವ ಜಲ, ಇಂದ್ರಿಯ ನಾಲಿಗೆ. ನಮ್ಮ ಶರೀರದಲ್ಲಿರುವ ಪಂಚತತ್ವಗಳು ಆಕಾಶ, ವಾಯು, ಅಗ್ನಿ, ಪೃಥ್ವಿ ಮತ್ತು ಜಲ. ಇವುಗಳು ಇಡೀ ಶರೀರದಲ್ಲಿ ಇದ್ದರೂ ಪ್ರತಿ ತತ್ವದ ಪ್ರಾಬಲ್ಯ ವಿಶಿಷ್ಟ ಭಾಗದಲ್ಲಿ ಇರುತ್ತದೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋ ಸಹ ನಿಮಗೆ ಸಿಗತ್ತೆ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಕಾಶ ತತ್ವ ಇದು ಶಿರೋಭಾಗದಲ್ಲಿ ಪ್ರಬಲವಾಗಿದೆ. ಈ ಆಕಾಶ ತತ್ವವು ದೇಹದ ಅಂಗಾಂಗಗಳ ಮಧ್ಯದಲ್ಲೇ ವ್ಯಾಪಿಸಿ ಇರುತ್ತದೆ. ಗಂಟಲು, ಹುಬ್ಬುಗಳು, ಮಧ್ಯ ಕಿವಿ, ಕಣ್ಣು, ಬಾಯಿ, ಹೊಟ್ಟೆ ಮತ್ತು ಎದೆಯಲ್ಲಿ ಆಕಾಶ ತತ್ವವಿದೆ. ಹಾಗೂ ಇತರ ಮಹಾಭೂತಗಳಲ್ಲಿ ಕಾರ್ಯನಿರ್ವಹಿಸಲು ಸ್ಥಳಾವಕಾಶ ಮಾಡಿಕೊಡುತ್ತದೆ. ಕಿವಿಯ ತೊಂದರೆಗಳೇನಾದರೂ ಇದ್ದರೆ ಆಕಾಶ ತತ್ವವನ್ನು ಹೆಚ್ಚು ಕಡಿಮೆ ಮಾಡಿ ಶಮನ ಮಾಡಿಕೊಳ್ಳಬಹುದು. ಅದೇ ರೀತಿ ವಾಯುತತ್ವ. ಈ ವಾಯುತತ್ವವು ಎದೆಯಿಂದ ಗಂಟಲವರೆಗೆ ಪ್ರಬಲವಾಗಿರುತ್ತದೆ. ವಾಯು ದೇಹದ ಚಲನೆ ಹಾಗೂ ದೇಹದೊಳಗಿನ ಚಲನೆ, ರಕ್ತ ಸಂಚಾರ, ಮನಸ್ಸಿನ ವಿಚಾರಗಳ ಚಲನೆ ಮತ್ತು ಭಾವನೆಗಳನ್ನ ಉಂಟು ಮಾಡುವುದಕ್ಕೆ ಕಾರಣವಾಗುತ್ತದೆ. ವಾಯು ಸ್ಪರ್ಶ ಜ್ಞಾನವನ್ನ ಉಂಟು ಮಾಡುತ್ತದೆ. ಆದ್ದರಿಂದ ತ್ವಚೆಯ ತೊಂದರೆಗಳು, ಪಾರ್ಶ್ವವಾಯು ಹಾಗೂ ಕಂಪವಾತದ ತೊಂದರೆಯಲ್ಲಿ ವಾಯು ತತ್ವವನ್ನು ಹೆಚ್ಚು ಕಡಿಮೆ ಮಾಡಿಕೊಂಡಾಗ ಈ ತೊಂದರೆಯನ್ನ ನಾವು ನಿವಾರಿಸಿಕೊಳ್ಳಬಹುದು.
ಅಗ್ನಿತತ್ವ ಇದು ನಾಭಿಯಿಂದ ಎದೆಯವರೆಗೆ ಪ್ರಬಲವಾಗಿರುತ್ತದೆ. ಅಗ್ನಿಯು ದೇಹದಲ್ಲಿನ ತಾಪಮಾನವನ್ನು ಸಮತೋಲನದಲ್ಲಿ ಇಡುತ್ತದೆ. ಹಸಿವು, ಬಾಯಾರಿಕೆ, ಶರೀರದ ಪುಷ್ಟಿಗೋಸ್ಕರ ಮತ್ತು ದೃಷ್ಟಿ ಚೆನ್ನಾಗಿಡಲು ಮುಖ್ಯ ಪಾತ್ರ ಇದು ವಹಿಸುತ್ತದೆ. ಹಸಿವಾಗದೇ ಇದ್ದರೆ, ಪಚನಕ್ರಿಯೆ ಆಗದೇ ಇದ್ದರೆ, ಬೊಜ್ಜು ಬೆಳೆದರೆ ಅಗ್ನಿತತ್ವವನ್ನು ಹೆಚ್ಚು ಕಡಿಮೆ ಮಾಡಿದಾಗ ಈ ತೊಂದರೆಗಳಿಂದ ಕಡಿಮೆ ಮಾಡಿಕೊಳ್ಳಬಹುದು. ಅದೇ ರೀತಿ ಜಲತತ್ವ ಮಂಡಿಗಳಿಂದ ನಾಭಿಯ ತನಕ ಪ್ರಬಲವಾಗಿ ಇರುತ್ತದೆ. ಜಲತತ್ವವು ರಕ್ತ, ಲಾಲಾರಸ, ಕಣ್ಣೀರು, ಬೆವರು ಮತ್ತು ಮೂತ್ರ ಇವುಗಳ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಾಲಿಗೆಯ ರುಚಿಯ ಪರಿಜ್ಞಾನ ನೀರಿನಿಂದ ಉಂಟಾಗುತ್ತದೆ. ನೀರಿನ ಅಭಾವದಲ್ಲಿ ನಾಲಿಗೆ ರುಚಿ ತಿಳಿಸದು. ನೀರಿನ ಕೊರತೆಯಿಂದಾಗಿ ಆಗುವ ಚರ್ಮ ರೋಗಗಳು, ಮೂರ್ಛೆ ಮುಂತಾದವುಗಳನ್ನು ಜಲತತ್ವವನ್ನು ಹೆಚ್ಚು ಕಡಿಮೆ ಮಾಡುವುದರ ಮೂಲಕ ಸರಿಪಡಿಸಿಕೊಳ್ಳಬಹುದು. ಪೃಥ್ವಿ ತತ್ವ ಅಂಗಾಲಿನಿಂದ ಮಂಡಿಗಳವರೆಗೆ ಪ್ರಬಲವಾಗಿ ಇರುತ್ತದೆ. ಪೃಥ್ವಿ ತತ್ವದಿಂದ ದೇಹದ ಕೂದಲು, ಉಗುರು, ಚರ್ಮ, ಮಾಂಸಖಂಡ ಮತ್ತು ಎಲುಬುಗಳ ರಚನೆ ಆಗಿರುತ್ತದೆ. ಹಾಗೂ ಪ್ರತಿ ತತ್ವದಿಂದ ಮೂಗಿನ ಕಾರ್ಯವು ಸರಿಯಾಗಿ ನಡೆಯುತ್ತಿರುತ್ತದೆ. ಆಯಾಸವಾದಾಗ, ಪ್ರತೀಕಾರ ಶಕ್ತಿ ಹೊಂದಿದಾಗ ಪ್ರತಿ ತತ್ವದಲ್ಲಿ ಹೆಚ್ಚು ಕಡಿಮೆ ಮಾಡಿ ಮೂಗಿನ ತೊಂದರೆಗಳನ್ನು ಸಹ ಸರಿಪಡಿಸಿಕೊಳ್ಳಬಹುದು. ಈ ಎಲ್ಲ ತತ್ವಗಳನ್ನು ಪಂಚೀಕೃತ ತತ್ವಗಳು ಎಂದು ಕರೆಯುತ್ತಾರೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.